ಬಾ ಮರಿ.
ಅಪ್ಪಾಜಿ ಏನು ಮಾಡಿದೆ ನೀನು? ಒಳಗೆ ಕರ್ಕೊಂಡೋಗಿ ಒಳಗೆ ಕರ್ಕೊಂಡೋಗಿ ಏನು ಮಾಡಿದೆ ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಹಾಂ, ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯಿತು, ಒಳಗೆ ಯಾಕಪ್ಪ? ಅವಳು ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದ್ದಾಳೆ ಅಪ್ಪಾಜಿ.
ಅಲ್ಲ ಮರಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳು.
ಹಾಂ,
ನಾನು ಚೆನ್ನಾಗಿ ಬೆಳೆಸು, ಏನು ಸಹಾಯ ಬೇಕೋ ನಾನು ಮಾಡ್ತೀನಿ.
ಅವಳ ಬ್ಲೌಸ್ ಒಳಗೆ ಕೈ ಹಾಕಿ.
ನಮಸ್ತೆ ಸ್ನೇಹಿತರೆ, ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ನನ್ನ ತಂಗಿಯ ಜೀವನವನ್ನೇ ಹಾಳು ಮಾಡಿದ್ರು, ನನ್ನ ತಾಯಿಯ ಸಾವಿಗೆ ಕಾರಣಕರ್ತರಾದ್ರು. ವಿಜಯೇಂದ್ರರವರೇ, ನಿಮ್ಮ ಕುಟುಂಬದಲ್ಲಿ ಈ ರೀತಿ ಆಗಿದ್ರೆ ನೀವು ಏನ್ ಮಾಡ್ತಿದ್ರಿ? ಈ ಪ್ರಶ್ನೆಯನ್ನ ಕೇಳಿದ್ದು ಕೇಳ್ತಾ ಇರೋದು ಏನು, ಯಡಿಯೂರಪ್ಪನವರ ಮೇಲೆ ಏನು ಪೋಕ್ಸೋ ಕಾಯ್ದೆ ಅಡಿನಲ್ಲಿ ಕೇಸ್ ದಾಖಲಾಗಿದೆಯಲ್ಲ, ಒಬ್ಬ ಅಪ್ರಾಪ್ತ ಬಾಲಕಿಯ ಮನೆಗೆ ಕರ್ಕೊಂಡೋಗಿ, ರೂಮಿಗೆ ಕರ್ಕೊಂಡೋಗಿ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅಂತೇಳಿ ದೂರು ಕೊಟ್ಟಿದ್ದಾರಲ್ಲ, ಆ ತಾಯಿ ಸತ್ತು ಹೋದ್ಲಲ್ಲ, ಆ ತಾಯಿಯ ಮಗ ಇವತ್ತು ವಿಡಿಯೋ ಮಾಡಿ ಹೇಳಿರುವಂಥದ್ದು, ನನ್ನ ತಂಗಿ ಶಾಲೆಗೆ ಹೋಗಕ್ಕಾಗ್ತಾ ಇಲ್ಲ, ತನ್ನ ನನ್ನ ತಂಗಿಯ ಶೈಕ್ಷಣಿಕ ಜೀವನ ಹಾಳಾಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ. ಆರು ಕೇಸುಗಳಿಗೋಸ್ಕರವಾಗಿ ಆರು ಕೇಸುಗಳಿಗೋಸ್ಕರವಾಗಿ ನಾವು ರಾಜಕಾರಣಿಗಳ ಮನೆಗೆ ಹೋದ್ವಿ, ಮಾಜಿ ಮುಖ್ಯಮಂತ್ರಿಗಳ ಮನೆಗೆ ಹೋದ್ವಿ, ಅಧಿಕಾರಿಗಳ ಮನೆಗೆ ಹೋದ್ವಿ, ನ್ಯಾಯಕ್ಕೋಸ್ಕರ ಹೋಗಿದ್ದೆ ಒಂದು ತಪ್ಪ ಅಂತ ಆ ಯುವಕ ಕೇಳ್ತಾ ಇದ್ದಾನೆ.
ಮಾಡ್ತಾ ಇರೋದು. ಬಿ ಎಸ್ ವೈ ನಮ್ಮ ತಂಗಿ ಮೇಲೆ ಮಾಡಿರೋ ದೌರ್ಜನ್ಯದಿಂದ ನಮ್ಮ ನನ್ನ ಫ್ಯಾಮ್ಲಿ ತುಂಬ ಸಫರ್ ಆಗ್ತಾ ಇದೆ. ಆ ಶಾಕ್ನಿಂದ ಆಚೆ ಬರೋಕ್ಕೆ ಆಗ್ತಾ ಇಲ್ಲ ಇವತ್ತುವರೆಗೂ. ಹತ್ತು ವರ್ಷದಿಂದ ಸಫರ್ ಮಾಡ್ತಾ ಇದ್ದೀವಿ ನಾನು, ನಮ್ಮ ತಂಗಿ, ನಮ್ಮಮ್ಮನೂ ತೀರೋದ್ರು ಇದೇ ಕಾರಣದಿಂದ. ಫೈಟ್ ಮಾಡಿ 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 ಕ್ಯಾನ್ಸರಿಂದ ಫೈಟ್ ಮಾಡಿ ಆಚೆ ಬಂದು ಇದೂ ಡೇ ಆ್ಯಂಡ್ ನೈಟ್ ಜಸ್ಟಿಸಿಗೆ ಫೈಟ್ ಮಾಡ್ತಾ ಮಾಡ್ತಾ ತೀರೋದ್ರು ನಮ್ಮ ತಾಯಿ. ತೀರೋದಾದ್ಮೇಲೂ ಎಷ್ಟು ಜನ ಈಗಲೂ ನಮ್ಮಮ್ಮ ಸುಳ್ಳು ಕಂಪ್ಲೇಂಟ್ ಹಾಕ್ತಾರೆ, ಐವತ್ತಾರು ಕಂಪ್ಲೇಂಟ್ ಎಲ್ಲ ಸುಳ್ಳು ಅಂತ ಹೇಳ್ತಾರಲ್ಲ, ಅವ್ರಿಗೆಲ್ಲರಿಗೂ ಹೇಳೋದು ಇದು ಒಂದೇನೆ, ಐವತ್ತಾರು ಕೇಸ್ಗಳಲ್ಲ ಅದು, ಆರು ಕೇಸ್ಗಳು, ಐವತ್ತು ಪೆಟಿಷನ್ಗಳು. ಈ ಪೆಟಿಷನ್ಗೂ ಯಾಕೆ ಆಗ್ತಾ ಇದ್ವಿ? ಫಸ್ಟ್ ಪೋಕ್ಸೋ ಕೇಸ್ ಎರಡು ಸಾವಿರದ ಹದಿನಾರಲ್ಲಿ ಆಗಿದ್ ಆದಮೇಲೆ ಎಲ್ಲ ಆಫೀಸರ್ಸ್ಗೆ ಹೋಗಿ ರಿಕ್ವೆಸ್ಟೇ ಮಾಡ್ತಾ ಇದ್ದಿದ್ದು, ಪ್ಲೀಸ್ ಇದ್ರ ಬಗ್ಗೆ ಏನಾದರೂ ಮಾಡಿ, ಇದ್ರ ಬಗ್ಗೆ ಏನಾದರೂ ಮಾಡಿ. ರಿಕ್ವೆಸ್ಟ್ ಮಾಡ್ತಾ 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 ಯಡಿಯೂರಪ್ಪ ತನಕನೂ ರೀಚ್ ಆದ್ವಿ.
ಹೆಲ್ಪ್ ಕೇಳೋದಕ್ಕೆ ಹೋದಾಗ ನಮ್ಮ ತಂಗಿ ತಾತ ಅಂತ ಕರೆದ್ರು ಯಡಿಯೂರಪ್ಪ ಅವ್ರನ್ನ. ನೋಡಿದ್ರೆ ಈ ಥರ ಮಾಡಿದ್ದಾರೆ ನಮ್ಮ ತಂಗಿಗೆ. ವಿಜೇಂದ್ರ ಅವರೇ, ನಾನು ಕೇಳೋದು ಇದು ಒಂದು ಪ್ರಶ್ನೆ ನಿಮಗೆ. ನಿಮ್ಮ ಕುಟುಂಬಕ್ಕೇನೆ ಈ ಥರ ಯಾರಾದರೂ ಮಾಡಿದಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರಾ? ಹ್ಞೂ ಈ ಈ ಪ್ರಾಬ್ಲಮಿಂದ ಮಾಡಿರೋ ನಮ್ಮ ತಂಗಿದ ಎಜುಕೇಷನ್ನು ಸ್ಟಾಪ್ ಆಗೋಯ್ತು. ಪ್ರೈವೇಟಾಗಿ ಎಕ್ಸಾಮ್ ತೊಗೊಬೇಕು ಇವಾಗ. ನಾರ್ಮಲ್ ಮಕ್ಳ ಥರ ಸ್ಕೂಲ್ಗೂ ಹೋಗೋಕ್ಕಾಗಲ್ಲ. ನಂದು ಜುಡಿಷರಿಗೆ ಇದು ಒಂದೇ ರಿಕ್ವೆಸ್ಟ್ ಇರೋದು, ದಟ್ ಈ ಕೇಸು ಯಾವುದೇ ಕಾರಣಕ್ಕೂ ಕ್ವಾಶ್ ಆಗಬಾರ್ದು. ಯಾರೇ ಕಮಿಟ್ ಮಾಡಲಿ ಈ ಥರ ಕ್ರೈಮು, ದೊಡ್ಡ ಪಾಲಿಟಿಷಿಯನ್ ಆಗಲಿ, ಬಿಸ್ನೆಸ್ ಮ್ಯಾನ್ ಆಗಲಿ, ಅಥವಾ ಯಾರೇ ಆಗಲಿ, ಅವ್ರನ್ನ ಬಿಡಬಾರ್ದು. ನನ್ನ humble request C M sir Siddaramaiah Siddaramaiah ಅವ್ರಿಗೆ and deputy C M D K Shivakumar ಅವ್ರಿಗೆ, ನಮ್ಮ ನನ್ನ ತಂಗಿನ ನಿಮ್ಮ ಮಗಳಂತಾನೆ ಟ್ರೀಟ್ ಮಾಡಿ ಒಂದು ಒಳ್ಳೆ lawyer, senior advocate lawyer appoint ಮಾಡಿ ನಮ್ಮನ್ನು ರೆಪ್ರೆಸೆಂಟ್ ಮಾಡೋಕ್ಕೆ ನಮಗೆ ನ್ಯಾಯ ತರಿಸ್ಕೊಡಿ ಸರ್.
ಜನರ ಮೆಚ್ಚಿನ.
ಇದ್ದಾನೆ. ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ಯಾರು? ಈ ವ್ಯವಸ್ಥೆ. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಮನೆಗೆ ತನ್ನ ಮಗಳನ್ನ ಕರ್ಕೊಂಡು ಹೋಗಿ ನ್ಯಾಯ ಕೊಡಿ ಅಂತ ಕೇಳಿದ್ದೆ ತಪ್ಪ? ರೂಮ್ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಏನ್ ಮಾಡಿದ್ರಿ ಅಂತೇಳಿ ಆ ಹೆಣ್ಣು ಮಗಳು ಯಡಿಯೂರಪ್ಪನವ್ರಿಗೆ ಕೇಳ್ತಾರೆ. ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ, ನನ್ನ ಮೊಮ್ಮಗಳ ತರ, ನನ್ನ ಮೊಮ್ಮಗಳ ತರ ಅಂತ ಹೇಳಿದಂತ ಯಡಿಯೂರಪ್ಪನವರು ಕೊನೆಗೆ ನಾವು ಒಳಗಡೆ ಕರ್ಕೊಂಡೋಗಿ ನಾನು ಏನು ಮಾಡಿಲ್ಲ ಅಂತಂದಾಗ ಒಳಗಡೆ ಕರ್ಕೊಂಡೋಗಿದ್ದು ಸತ್ಯ ಅಂತ ಗೊತ್ತಾಯ್ತಲ್ವಾ? ಏನ್ ಅವತ್ತು ರಾತ್ರಿ ಎಂಟು ಗಂಟೆಗೆ ಈ ಕೇಸ್ ಹೊರಗಡೆ ಬರುತ್ತೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಆಗುತ್ತೆ. ಎಫ್ ಐ ಆರ್ ಆದಾಗ ಅವತ್ತಿನ ಮಾಧ್ಯಮಗಳು, ಯಾವ ಮಾಧ್ಯಮಗಳು ಈ ಸುದ್ದಿಯನ್ನು ಪ್ರಸಾರ ಮಾಡಲಿಲ್ಲ. ರಾತ್ರಿ ಎಂಟು ಗಂಟೆಯಿಂದ ಬೆಳಿಗ್ಗೆ ಎಂಟು ಗಂಟೆಯವರೆಗೂ ಯಾವ ಕನ್ನಡದ ವಾಹಿನಿಗಳು, ಸ್ಯಾಟಲೈಟ್ ಚಾನೆಲ್ಗಳು ಈ ಸುದ್ದಿ ಪ್ರಸಾರ ಮಾಡಲಿಲ್ಲ. ಹಿಂದಿ ಚಾನೆಲ್ಗಳು ಪ್ರಸಾರ ಮಾಡ್ತಾ ಇದ್ದಂಗೆ, ಒಂದಷ್ಟು ವೆಬ್ಸೈಟ್ಗಳು ಪ್ರಸಾರ ಮಾಡ್ತಾ ಇದ್ದಂಗೆ ಅವಾಗ ಎಚ್ಚೆತ್ಕೊಂಡು ಆ ಹೆಣ್ಣು ಮಗಳದೇ ತಪ್ಪು, ಆ ಹೆಣ್ಣು ಮಗಳು ಬ್ಲ್ಯಾಕ್ ಮೇಲ್ ಮಾಡ್ತಿದ್ಲು, ಆ ಹೆಣ್ಣು ಮಗಳು ಇದೇ ರೀತಿ ದೂರುಗಳನ್ನ ಕೊಡ್ತಿದ್ಲು ಅಂತ ಹೇಳ್ಬಿಟ್ಟು ಅದನ್ನ ಒಂದು ಸ್ಟೋರಿ ಮಾಡ್ತಾರೆ. ಎಷ್ಟು ನೀಚತನಕ್ಕೆ ಇಳಿಯುತ್ತೆ ನೋಡಿ. ಒಬ್ಬರಿಗೊಂದು ನ್ಯಾಯ, ಮತ್ತೊಬ್ಬರಿಗೊಂದು ನ್ಯಾಯ. ಇವತ್ತಿಗೂ ಸಹ ಆ ಹೆಣ್ಣು ಮಗಳು ಏನೋ ಅನಾರೋಗ್ಯದಿಂದ ತೀರ್ಕೊಂಡಿದ್ದಾಳೆ. ಅಲ್ಲಿ ಅವ್ರ ಮಗ ಹೇಳ್ತಾ ಇದ್ದಾನೆ, ನನ್ನ ತಂಗಿಗೆ ನ್ಯಾಯ ಸಿಗ್ತಾ ಇಲ್ಲ, ನನ್ನ ತಾಯಿ ತೀರ್ಕೊಂಡು ಹೋದ್ರು, ಯಾರು ಕೊಡ್ತಾರೆ ಅಂತ ಕೇಳ್ತಾ ಇದ್ದಾನೆ. ಏನು ಉತ್ತರ ಕೊಡ್ತೀರಿ? ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯ ಕೇಳದೆ ತಪ್ಪ? ಏನು ಉತ್ತರ ಕೊಡ್ತಾ ಇದ್ದೀರಿ? ಸುಮ್ಮನೆ ಸ್ಟೋರಿಗಳನ್ನ ಮಾಡ್ತೀರಿ, ವಿಡಿಯೋಗಳನ್ನ ಮಾಡ್ತೀರಿ, ಅಪ್ಲೋಡ್ ಮಾಡ್ತೀರಿ, ವ್ಯೂಸ್ ತಗೊಳ್ತೀರಿ, ಎಲ್ಲ ತಗೊಳ್ತೀರಲ್ಲ. ಇಂತಹ ಅನ್ಯಾಯಗಳನ್ನ ಕೇಳಿ ಎಪ್ಪತ್ತೈದು ವರ್ಷಗಳ ಯಡಿಯೂರಪ್ಪನವರು ಈ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆರೋಪ ಮಾಡ್ತಾ ಇದ್ದಾರೆ. ಇವತ್ತಿನವರೆಗೂ ಅವರ ಮೇಲೆ ಒಂದು ಗುರುತರವಾದಂತಹ ಆರೋಪ ಇದ್ರೂ ಸಹ ಇವತ್ತಿಗೂ ಸಹ ಅವರನ್ನು ಅರೆಸ್ಟ್ ಮಾಡಿಲ್ಲ. ಬೇಲ್ ತಗೊಳ್ತಾ ಇದ್ದಾರೆ, ಆರಾಮಾಗಿ ತಿರ್ಗ್ತಾ ಇದ್ದಾರೆ. ಇಲ್ಲಿ ಬಂದಿರುವುದು ಅನ್ಯಾಯ ಮತ್ತು ನ್ಯಾಯಕ್ಕೆ, ನ್ಯಾಯದ ಮಧ್ಯೆ ಇರುವಂತಹ ಸಂಘರ್ಷ. ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅಂತ ಕೇಳಿದಾಗ ಸರಿಯಾದಂತಹ ಒಂದು ನ್ಯಾಯ ಸಿಗಬೇಕಲ್ಲ, ಯಾರಾದ್ರೂ ದನಿ ಎತ್ತಬೇಕಲ್ಲ, ದನಿ ಎತ್ತುತ್ತಾ ಇಲ್ವಲ್ಲ. ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು ವೇದಿಕೆಗಳ ಮೇಲೆ ಸಮಯಕ್ಕೆ ತಕ್ಕ ಹಾಗೆ ಅವರ ಮೇಲೆ ಇವರು, ಇವರ ಮೇಲೆ ಅವರು ಹೇಳ್ಕೊಂಡು ಹೋಗ್ತಾ ಇದ್ದಾರಲ್ಲ, ಯಾರಿಗ್ರಿ ನ್ಯಾಯ ಕೊಡ್ತಾ ಇದ್ದಾರೆ ಇವರು? ಹಾಗಾದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯ ಕೇಳದೆ ತಪ್ಪ? ನ್ಯಾಯ ಕೇಳದೆ ತಪ್ಪ? ಇದು ನಮ್ಮ ದೇಶದ ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆ. ನಮ್ಮ ಸಂವಿಧಾನ ಕೊಟ್ಟಿರುವಂತಹ ಈ ಹಕ್ಕುಗಳನ್ನ ನಾವು ಯಾವ ರೀತಿ ಬಳಸ್ಕೊಳ್ತಾ ಇದ್ದೀವಿ ಅಂದ್ರೆ, ರಾಜಕಾರಣಿಗಳ ಮನೆ ಕಾಯೋದಕ್ಕೋಸ್ಕರವಾಗಿ, ರಾಜಕಾರಣಿಗಳ ಸ್ವಲಾಭಕ್ಕೋಸ್ಕರವಾಗಿ ಈ ಹಕ್ಕುಗಳು ಬಳಕೆ ಆಗ್ತಾ ಇದೆ ಹೊರತು ಇಲ್ಲಿ ಜನಸಾಮಾನ್ಯರಿಗೆ ಯಾರಿಗೂ ಸಹ ನ್ಯಾಯ ಸಿಗ್ತಾ ಇಲ್ಲ. ನ್ಯಾಯಕ್ಕೋಸ್ಕರವಾಗಿ ಅಂಗಲಾಚ್ತಾ ಇದ್ರು ಸಹ ಅವರು ಅಂಗಲಾಚ್ಕೊಂಡೇ ಇರ್ಬೇಕೆ ಹೊರತು ಯಾರಿಗೂ ನ್ಯಾಯ ಸಿಗ್ತಾ ಇಲ್ಲ. ನಿಜಕ್ಕೂ ಆ ವಿಡಿಯೋದಲ್ಲಿ ಆ ಯುವಕ ಮಾತನಾಡಿರುವಂತದನ್ನ ಕೇಳಿದಾಗ ಬಹಳ ಬೇಸರ ಆಗುತ್ತೆ. ಅದಕ್ಕೆ ಮುಂಚಿತವಾಗಿ ಅವರ ಮನೆ ವಿಡಿಯೋ ವಿಡಿಯೋ ಮಾಡಿ ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂತೇಳಿ ಆ ಹೆಣ್ಣು ಮಗಳು ವಿಡಿಯೋ ಮಾಡಿ ಆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ರು ಸಹ ಇವತ್ತಿನವರೆಗೂ ಆ ಹೆಣ್ಣು ಮಗಳ ಮೇಲೆ ಗುರುತರವಾದಂತಹ ಆರೋಪಗಳನ್ನ ಮಾಡ್ತಾ ಬಂದ್ರೆ ಹೊರತು ಇಲ್ಲಿ ತಪ್ಪು ಮಾಡಿರುವಂತಹ ಯಡಿಯೂರಪ್ಪನವರ ಬಗ್ಗೆ ಯಾವ ಮಾಧ್ಯಮಗಳು ಮಾತನಾಡಿಲ್ಲ, ಇವತ್ತರೆಗೂ ಮಾತನಾಡ್ತಾ ಇಲ್ಲ. ಸ್ನೇಹಿತರೆ, ಸತ್ಯ ಗೆಲ್ಲಬೇಕು, ಸತ್ಯಮೇವ ಜಯತೆ ಅಂತೀವಿ. ಸತ್ಯ ಗೆಲ್ಲಬೇಕು, ಸತ್ಯ ಗೆದ್ದಾಗ ಮಾತ್ರ ಈ ದೇಶದ ಪ್ರಜಾಪ್ರಭುತ್ವ ಸಂವಿಧಾನ ಗೆಲ್ಲುತ್ತೆ. ಇಲ್ಲದ ಹೋದ್ರೆ ಈ ಭಾರತ ಪವಿತ್ರವಾದಂತಹ ಭಾರತ ದೇಶದಲ್ಲಿ ಸತ್ಯನೇ ಹೇಳ್ದಂಗೆ ಅಧರ್ಮ ಹೆಚ್ಚಾಗ್ತಾ ಇದೆ, ಅಸತ್ಯ ಹೆಚ್ಚಾಗ್ತಾ ಇದೆ.
ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.